ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಗೃಹಲಕ್ಷ್ಮಿಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನ ರಾಜ್ಯ ಸರ್ಕಾರದಿಂದ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಯಾರೆಲ್ಲ ಉಚಿತ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಪ್ರತಿ ತಿಂಗಳು ಪಡ್ಕೊಂತಾ ಇದ್ದೀರಾ, ಆ ಎಲ್ಲ ಮಹಿಳೆಯರಿಗೂ ರಾಜ್ಯ ಸರ್ಕಾರದಿಂದ ಬಂಪರ್ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇನ್ ಮುಂದೆ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ 3000 ಹಣ ಸಿಗತ್ತೆ. ಹೇಗೆ ನಿಮ್ಗೆ 3000 ಹಣ ಸಿಗತ್ತೆ, ಯಾವಾಗಿಂದ ನಿಮ್ಗೆ 3000 ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಇದು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಕೊಟ್ಟಿರುವಂತಹ ಒಂದು ಸ್ಪಷ್ಟನೆ. ಇಷ್ಟು ದಿನ ನಾವು ಉಚಿತ 2000 ಹಣವನ್ನ ಕೊಡ್ತಾ ಇದ್ವಿ, ಇನ್ ಮುಂದೆ ನಾವು 3000 ಹಣವನ್ನ ಕೊಡ್ತಾ ಹೋಗ್ತೀವಿ. ಹೇಗೆ 3000 ಹಣವನ್ನ ಕೊಡ್ತಾ ಹೋಗ್ತೀವಿ ಅನ್ನೋದ್ರ ಬಗ್ಗೆ ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಹಾಗೆ ಯಾವ ಯಾವ ಮಹಿಳೆಯರಿಗೆ ಸಿಗತ್ತೆ ಅನ್ನೋದ್ರ ಬಗ್ಗೆ ಕೂಡ ಸಂಕ್ಷಿಪ್ತವಾಗಿ ಈ ವಿಡಿಯೋನ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ತಪ್ಪದೆ ಹೋಗಿ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರ ಜೊತೆಗೆ ವಿಡಿಯೋಕ್ಕೆ ಲೈಕ್ ಕೊಡಿ, ವಿಡಿಯೋನ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ ಸ್ನೇಹಿತರೆ. ಇನ್ನೊಂದು ವಿಚಾರವನ್ನ ಹೇಳಬೇಕು. ಯಾರೆಲ್ಲ ಸ್ನೇಹಿತರೆ, ಈಗ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಪಡ್ಕೊಂಡು ಒಟ್ಟಾರೆಯಾಗಿ 15 ಕಂತಿನ ಹಣವನ್ನ ಪಡ್ಕೊಂಡಿದ್ದೀರಾ. ಈಗಾಗಲೇ 30,000 ನಿಮ್ಮ ಖಾತೆಗೆ ಜಮಾ ಆಗಿದೆ ಅಂತಾನೆ ಹೇಳ್ಬೋದು. ಇದರಿಂದ ಮಹಿಳೆಯರಿಗೆ ಸಾಕಷ್ಟು ಖುಷಿಯಾಗಿದೆ, ಜೊತೆಗೆ ಒಂದಿಷ್ಟು ಹ್ಯಾಪಿ ಕೂಡ ಆಗಿದೆ ಅಂತಾನೆ ಹೇಳ್ಬೋದು. ಇದರಿಂದ ಸಾಕಷ್ಟು ಜನ ಗೋಲ್ಡ್ ಖರೀದಿ ಮಾಡಿದ್ದಾರೆ. ಇನ್ನು ಕೆಲವರು ಮನೆ ಖರ್ಚುಗಳಿಗೆ ಅಥವಾ ಡ್ರೆಸ್ಗಳಿಗೆ, ಮಕ್ಕಳ ಎಜುಕೇಶನ್ಗಳಿಗೆ, ಹಾಗೆ ಬೇರೆ ಬೇರೆ ರೀತಿಯಲ್ಲಿ ಖರ್ಚು ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಈ 3000 ರೂಪಾಯಿ ಹಣ ಬರೋದ್ರಿಂದ ಹಣ ಇನ್ನೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಉಪಯೋಗಕ್ಕೆ ಆಗತ್ತೆ ಅನ್ನೋದು ನನ್ನ ಅಭಿಪ್ರಾಯ ಅಂತಾನೆ ಹೇಳ್ಬೋದು. ಇದನ್ನ ಯೋಚನೆ ಮಾಡಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಡಿಸೈಡ್ ಅನ್ನ ಮಾಡಿರುವಂತದ್ದು, ಹಾಗೆ ಅನೌನ್ಸ್ಮೆಂಟ್ ಅನ್ನು ಕೂಡ ಮಾಡಿದ್ದಾರೆ. ಹಾಗೆ ಗೃಹಲಕ್ಷ್ಮಿ ಯೋಜನೆ 16ನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನೋದು ನಿಮ್ಮೆಲ್ಲರ ಯಕ್ಷ ಪ್ರಶ್ನೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ತುಂಬಾ ದಿನದಿಂದ ಗೃಹಲಕ್ಷ್ಮಿ ಯೋಜನೆ 16ನೇ ಕಂತಿನ ಹಣಕ್ಕೋಸ್ಕರ ಮಹಿಳೆಯರೆಲ್ಲರೂ ಕೂಡ ಕಾಯ್ತಾ ಇದ್ದೀರಾ. ಇದ್ರ ಬಗ್ಗೆ ಕೂಡ ಕ್ಲಾರಿಟಿಯನ್ನ ಕೊಡ್ತೀನಿ. ಹಾಗೆ ತುಂಬಾ ಜನ ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಹಾಕ್ದೇ ಇರೋರು ಇದ್ದಾರೆ, ರೇಷನ್ ಕಾರ್ಡ್ ಅನ್ನ ಮಾಡಿಸ್ಕೊಂಡೇ ಇದ್ದವ್ರು ಇದ್ದಾರೆ, ರೇಷನ್ ಕಾರ್ಡಿಗೆ ನಿಮ್ಮ ಹೆಸರನ್ನ ಸೇರ್ಪಡೆ ಮಾಡ್ಕೊಂಡೇ ಇದ್ದವ್ರು ಇದ್ದಾರೆ. ಇದ್ರ ಬಗ್ಗೆ ಕೂಡ ಕ್ಲಾರಿಟಿಯನ್ನ ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆ 16ನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನೋದನ್ನ ಹೇಳ್ಬಿಡ್ತೀನಿ ಸ್ನೇಹಿತರೆ. ತುಂಬಾ ದಿನದಿಂದ 16ನೇ ಕಂತಿನ ಹಣಕ್ಕೋಸ್ಕರ ಕಾಯ್ತಾ ಇದ್ವಿ, ಇನ್ನೂ ಕೂಡ ಹಣ ಬಂದಿಲ್ಲ. ಆದ್ರೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ, 16ನೇ ಕಂತಿನ ಹಣವನ್ನ ನಾವು ರಿಲೀಸ್ ಮಾಡಿದ್ವಿ. ಅಂದ್ರೆ ಸರ್ಕಾರ ಈಗಾಗಲೇ 16ನೇ ಕಂತಿನ ಹಣಕ್ಕೆ ಎಷ್ಟು ಹಣ ಬೇಕು ಅದನ್ನ ಆಲ್ರೆಡಿ ಈಗ ಗೃಹಲಕ್ಷ್ಮಿ ಯೋಜನೆಗೆ ಅಂತ ಇರುತ್ತಲ್ಲ ಫಂಡು, ಆ ಫಂಡಿಗೆ ಟ್ರಾನ್ಸ್ಫರ್ ಅನ್ನ ಆಲ್ರೆಡಿ ರಾಜ್ಯ ಸರ್ಕಾರ ಮಾಡಿದೆ. ಈ ಹಣವನ್ನ ನಾವು 14ನೇ ತಾರೀಕು ಸಂಕ್ರಾಂತಿ ಹಬ್ಬದಂದು ಬಿಡುಗಡೆಯನ್ನ ಮಾಡ್ತೀವಿ ಅಂತ ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಇದೇ ತಿಂಗಳು ಸಂಕ್ರಾಂತಿ ಹಬ್ಬ ಏನ್ ಬರುತ್ತೆ, ಈ 14ನೇ ತಾರೀಕೊಂದು ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣ ಮಹಿಳೆಯರಿಗೆ ಜಮಾ ಆಗತ್ತೆ. ಇಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ಒಂದೇ ದಿನ ಎಲ್ಲಾ ಮಹಿಳೆಯರಿಗೂ ಬರಲ್ಲ.
14ನೇ ತಾರೀಕು ಒಂದಿಷ್ಟು ಜನಕ್ಕೆ ಬರುತ್ತೆ, 15ನೇ ತಾರೀಕು ಒಂದಿಷ್ಟು ಜನಕ್ಕೆ ಬರುತ್ತೆ. ಒಟ್ಟಾರೆಯಾಗಿ ಸಂಕ್ರಾಂತಿ ಹಬ್ಬಕ್ಕೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಎಲ್ಲಾ ಮಹಿಳೆಯರ ಖಾತೆಗೂ 14ನೇ ತಾರೀಕು ಜಮಾ ಆಗತ್ತೆ ಅಂತಾನೆ ಹೇಳ್ಬೋದು. ಬಂದಿಲ್ಲ ಅನ್ನೋರು ಯೋಚನೆ ಮಾಡೋ ಪ್ರಮೇಯನೇ ಬೇಡ, 15ನೇ ತಾರೀಕು ನಿಮ್ಮ ಖಾತೆಗೆ ಜಮಾ ಆಗುತ್ತೆ ಸ್ನೇಹಿತರೆ. ಯಾರಿಗಾದ್ರು ಪೆಂಡಿಂಗ್ ಇದೆ, 14, 15ನೇ ಕಂತಿನ ಹಣ ಪೆಂಡಿಂಗ್ ಇದೆ ಅಂದ್ರೆ ಆ ಹಣ ಕೂಡ ಕ್ರೆಡಿಟ್ ಆಗುತ್ತೆ. ಇದೆಲ್ಲ 16ನೇ ಕಂತಿನ ಅಪ್ಡೇಟ್. ಇನ್ನು ತುಂಬಾ ಜನ ರೇಷನ್ ಕಾರ್ಡ್ ಬಗ್ಗೆ ಕೇಳ್ತಾ ಇದ್ರಿ, ಹೊಸ ರೇಷನ್ ಕಾರ್ಡ್ನ ಮಾಡಿಸ್ಕೋಬೇಕು, ಯಾವಾಗ ಮಾಡಿಸ್ಕೊಳೋದು, ಅಥವಾ ನಮ್ಮ ಪಾಪು ಹೆಸರು ಸೇರಿಸ್ಬೇಕು, ವೈಫ್ ಹೆಸರು ಸೇರಿಸ್ಬೇಕು, ಇಲ್ಲ ಬ್ರದರ್ ಹೆಸರು ಸೇರಿಸ್ಬೇಕು ಅನ್ನೋರಿಗೆ ಒಂದಿಷ್ಟು ಗೊಂದಲಗಳಿತ್ತು, ಯಾವಾಗ ಸೇರಿಸೋದು ಅಂತ. ಈಗ ಸರ್ಕಾರ ಅವಕಾಶವನ್ನ ಕೊಟ್ಟಿದೆ. ಡಿಸೆಂಬರ್ ತನಕ ಟೈಮ್ ಇತ್ತು, ಬಟ್ ಈಗ ಅದನ್ನ ಜನವರಿ 8 ತನಕ ಟೈಮನ್ನು ಎಕ್ಸ್ಟೆಂಡ್ ಮಾಡಿದೆ. ಯಾರು ನಿಮ್ಮ ರೇಷನ್ ಕಾರ್ಡಿಗೆ ಹೆಸರನ್ನ ಸೇರ್ಪಡೆ ಮಾಡಿಸೋರಿದ್ರೆ, ನಿಮ್ಮ ಪಾಪು ಹೆಸರಾಗಿರ್ಬೋದು, ನಿಮ್ಮ ಬ್ರದರ್ ಅಂಡ್ ಸಿಸ್ಟರ್, ವೈಫ್, ಅಥವಾ ತುಂಬಾ ಜನ ಬೇರೆ ಬೇರೆ ರೇಷನ್ ಕಾರ್ಡ್ನ ಡಿವೈಡ್ ಮಾಡ್ಕೊತೀರಾ, ಒಂದೇ ಹೆಸರು ಕುಟುಂಬಕ್ಕೆ ಈಗ ಒಂದೇ ರೇಷನ್ ಕಾರ್ಡ್ ಮಾಡಿಸ್ಕೊಳ್ಳೋಣ ಅನ್ನೋರು ಕೂಡ ಇರ್ತೀರಾ. ಇವರೆಲ್ಲರಿಗೂ ಕೂಡ ಒಂದು ಅವಕಾಶವನ್ನ ಕೊಟ್ಟಿದೆ ರಾಜ್ಯ ಸರ್ಕಾರ. ದಯವಿಟ್ಟು ಯಾರೆಲ್ಲ ರೇಷನ್ ಕಾರ್ಡನ್ನ ಸೇರ್ಪಡೆಯನ್ನ ಮಾಡಿಸ್ಬೇಕು ಅಂತಿದ್ದೀರಾ, ಹೋಗಿ ಸೇರ್ಪಡೆ ಮಾಡಿಸ್ಕೊಳ್ಳಿ. ಬೇಕಾಗಿರುವಂಥದ್ದು ನಿಮ್ಮ ಆಧಾರ್ ಕಾರ್ಡ್ ಇದ್ರೆ ಸಾಕು. ಪಾಪು ಚಿಕ್ಕಕ್ಕಾಗಿದೆ, ನಾವು ಆಧಾರ್ ಕಾರ್ಡ್ ಮಾಡಿಸಿಲ್ಲ ಅಂದ್ರೆ ಜನನ ಪ್ರಮಾಣ ಪತ್ರ ಇದ್ರೆ ಸಾಕು. ಈಗ ಇನ್ನು ಕೆಲವರು ರೇಷನ್ ಕಾರ್ಡೇ ಇಲ್ಲ ನಮ್ಮ ಹತ್ರ, ಯಾವುದೇ ರೀತಿಯಾಗಿ APL ಇಲ್ಲ, BPL ಇಲ್ಲ, ಅಂತ್ಯೋದಯ ರೇಷನ್ ಕಾರ್ಡು ಇಲ್ಲ ಅನ್ನೋರು ದಯವಿಟ್ಟು ನಿಮ್ಮ ಹತ್ತಿರದಲ್ಲಿರುವಂತಹ ಬ್ಯಾಂಗ್ಳೂರ್ ಒನ್ಗೆ ಹೋಗಿ ವಿಸಿಟ್ ಮಾಡಿ ಹೊಸ ರೇಷನ್ ಕಾರ್ಡ್ನ ನಿಮಗೆ ಮಾಡಿಸ್ಕೊಳ್ಲಿಕ್ಕೆ ರಾಜ್ಯ ಸರ್ಕಾರ ಅವಕಾಶವನ್ನ ಕೊಟ್ಟಿದೆ. ದಯವಿಟ್ಟು ಹೋಗಿ ಯಾರ್ಯಾರ ಹತ್ರ ರೇಷನ್ ಕಾರ್ಡ್ ಇಲ್ವೇ ಇಲ್ವಾ, ರೇಷನ್ ಕಾರ್ಡ್ನ ಮಾಡಿಸ್ಕೊಳ್ಳಿ. ರೇಷನ್ ಕಾರ್ಡಿಂದ ಗೃಹಲಕ್ಷ್ಮಿ ಯೋಜನೆ ಅಲ್ಲದೆ ಸಾಕಷ್ಟು ಸೌಲಭ್ಯಗಳು ಸಿಗತ್ತೆ. ಅದ್ರ ಜೊತೆಗೆ ಗೌರ್ಮೆಂಟ್ ಹಾಸ್ಪಿಟಲ್ ಇರ್ಬೋದು, ಬೇರೆ ಬೇರೆ ಪ್ರೈವೇಟ್ ಕ್ಲಿನಿಕ್ಗಳಲ್ಲೂ ಕೂಡ ಹಾಸ್ಪಿಟಲ್ಗಳದ್ದು BPL ration ಕಾರ್ಡ್ಗಳಿಂದ ಏನಾಗುತ್ತೆ, ಹೆಲ್ಪ್ಫುಲ್ ಆಗುತ್ತೆ. ನಿಮಗೆ ಹಾಸ್ಪಿಟಲ್ ಖರ್ಚಾಗಿರ್ಬೋದು, ಟ್ಯಾಬ್ಲೆಟ್ ಖರ್ಚುಗಳು ಕೂಡ ಸಿಗತ್ತೆ. ಈ ಒಂದು ಕಾರಣಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ನಿಮ್ಮ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಳ್ಳಿ. ನೀವು ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ಹಾಕಿ ರೇಷನ್ ಕಾರ್ಡ್ ಬಂದ್ಮೇಲೆ ಗೃಹಲಕ್ಷ್ಮಿ ಯೋಜನೆಯು ಕೂಡ ಅಪ್ಲೈ ಮಾಡಿ ಪ್ರತಿ ತಿಂಗಳು ಹಣವನ್ನ ಪಡ್ಕೊಳ್ಬೋದು. ಆ ಒಂದು ಕಾರಣಕ್ಕೋಸ್ಕರ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ BPL ration card ಮಾಡಿಸ್ಬೇಕು ಅಂದ್ರೆ ನಿಮ್ಮ ವರ್ಷದ ಆದಾಯ 1,20,000ಕ್ಕಿಂತ ಕಮ್ಮಿ ಇರಬೇಕು, ಆಧಾರ್ ಕಾರ್ಡ್ ಇದ್ರೆ ಆಯ್ತು. ಜೊತೆಗೆ ಯಾರು ಮನೆ ಯಜಮಾನಿ ಆಗಿರ್ತಾರೋ ಅಥವಾ ಯಜಮಾನ ಆಗಿರ್ತಾರೋ ಅವರ ಒಂದು ವರ್ಷದ ಆದಾಯ 1,20,000ಕ್ಕಿಂತ ಕಮ್ಮಿ ಇರಬೇಕು. ಇನ್ಕಮ್ ಸರ್ಟಿಫಿಕೇಟ್ ಮಸ್ಟ್ ಅಂಡ್ should ಆಗಿ ನೀವು ಮಾಡಿಸ್ಕೊಂಡ್ರೆ ನೀವು BPL ration ಕಾರ್ಡ್ನ ಮಾಡಿಸ್ಕೋಬಹುದು. ಇಲ್ಲ ನಮ್ಮ ವರ್ಷದ ಆದಾಯ 1 ಲಕ್ಷಕ್ಕೂ ಮೇಲ್ಪಟ್ಟು ಇದೆ, 1,20,000ಕ್ಕೂ ಮೇಲ್ಪಟ್ಟಿದೆ ಅಂದ್ರೆ ನೀವು ಆಧಾರ್ ಕಾರ್ಡನ್ನ ಇದ್ರೆ ಸಾಕು, ಯಾವುದೇ ರೀತಿಯಾಗಿ ಇನ್ಕಮ್ ಸರ್ಟಿಫಿಕೇಟ್ ಬೇಡ, APL ration ಕಾರ್ಡನ್ನ ಪಡ್ಕೊಳ್ಬೋದು. ಯಾಕಂದ್ರೆ ಎಷ್ಟೋ ಜನ ಗೃಹಲಕ್ಷ್ಮಿ ಯೋಜನೆ ಅನ್ನೋದು ಬಂದಾಗ ನಮ್ಮ ಹತ್ರ ರೇಷನ್ ಕಾರ್ಡ್ ಇಲ್ಲ ಅಂತ ತುಂಬಾ ಫೀಲ್ ಮಾಡ್ಕೊಂಡಿದ್ರಿ. ಬಟ್ ಈಗ ಈ ಯೋಜನೆ ಕೂಡ ಜಾರಿಯಲ್ಲಿದೆ. ಜೊತೆಗೆ ನೀವು ರೇಷನ್ ಕಾರ್ಡ್ ಮಾಡಿಸ್ಕೊಂಡ್ರೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಕೂಡ ಪಡ್ಕೊಳ್ಬೋದು ಅನ್ನೋ ಕಾರಣಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ನಿಮ್ಮ ಫೇಸ್ಬುಕ್ ಪೇಜ್ಗಳಲ್ಲೋ ಅಥವಾ ಇನ್ಸ್ಟಾಗ್ರಾಮ್ಗಳಲ್ಲೋ ದಯವಿಟ್ಟು ಸ್ಟೇಟಸ್ಗಳನ್ನ ಹಾಕೋದ್ರ ಜೊತೆಗೆ ಲಿಂಕ್ಗಳನ್ನ ಶೇರ್ ಮಾಡೋದ್ರ ಜೊತೆಗೆ ಶೇರ್ ಮಾಡಿ. ಯಾಕಂದ್ರೆ ಎಷ್ಟೋ ಜನರಿಗೆ ಈ 2,000 ರೂಪಾಯಿ ಅನ್ನೋದು ತುಂಬಾನೇ ಬಿಗ್ ಅಮೌಂಟ್. ಈ 2,000ದಿಂದ 3,000 ರೂಪಾಯಿ ಮಾಡೋದ್ರಿಂದ ಸ್ವಲ್ಪ ಮಟ್ಟಿಗೆ ಅವರಿಗೆ ಹೆಲ್ಪ್ಫುಲ್ ಆಗತ್ತೆ ಅನ್ನೋದು ನನ್ನ ಪರ್ಸನಲ್ ಒಪಿನಿಯನ್. ಅದಕ್ಕೋಸ್ಕರ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಇದಿಷ್ಟು ರೇಷನ್ ಕಾರ್ಡ್ ವಿಭಾಗ. ಹೊಸ ರೇಷನ್ ಕಾರ್ಡ್ ಮತ್ತೆ ಹಳೆ ರೇಷನ್ ಕಾರ್ಡ್ ಇದ್ದವರಿಗೂ ಕೂಡ ಇದು ಅಪ್ಡೇಟ್ ಆಗುತ್ತೆ.
ದಯವಿಟ್ಟು ಶೇರ್ ಮಾಡಿ. ನೆಕ್ಸ್ಟು, ಈ ಗೃಹಲಕ್ಷ್ಮಿ ಯೋಜನೆ ಹಣ 2000 ಅಲ್ಲ 3000 ಬರುತ್ತೆ, ಹೇಗೆ, ಯಾರಿಗೆಲ್ಲ ಬರುತ್ತೆ, ಯಾವಾಗಿಂದ ಬರುತ್ತೆ ಅನ್ನೊಂದಿಷ್ಟು ಗೊಂದಲ ಇದೆ, ಇದ್ರ ಬಗ್ಗೆ ಹೇಳ್ತೀನಿ ಸ್ನೇಹಿತರೆ. ಈಗ ಗೃಹಲಕ್ಷ್ಮಿ ಅನ್ನೋ ಒಂದು ಯೋಜನೆ ಪ್ರಾರಂಭವಾಗಿ ಸತತ 1 ವರ್ಷಗಳ ಕಾಲ ಕಂಪ್ಲೀಟ್ ಆಗಿದೆ. ಈಗ ಮತ್ತೆ ಯಶಸ್ವಿಯಾಗಿ ನಡೀತಾ ಇದೆ. ಇದ್ರ ಬಗ್ಗೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿರೋ ಪ್ರಕಾರ ಈಗಾಗಲೇ ನಾವು 15 ತಿಂಗಳ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಹಾಕಿದೀವಿ. ಇನ್ನು 16ನೇ ಕಂತಿನ ಹಣವನ್ನು ಹಾಕೋದಿದೆ. ಇದನ್ನ ಇದೇ ಸಂಕ್ರಾಂತಿ ಹಬ್ಬದ ಟೈಮಲ್ಲಿ ಬಿಡುಗಡೆಯನ್ನ ಮಾಡ್ತೀವಿ. ಆಲ್ರೆಡಿ ನಮ್ಮ ರಾಜ್ಯ ಸರ್ಕಾರ, ನಮ್ಮ ಸರ್ಕಾರದ ಕಡೆಯಿಂದ ನಮಗೆ ಹಣವನ್ನ, ಗೃಹಲಕ್ಷ್ಮಿ ಯೋಜನೆಗೆ ಎಷ್ಟು ಹಣವನ್ನ ಬೇಕೋ ಆ ಹಣವನ್ನ ಬಿಡುಗಡೆ ಮಾಡಿದ್ದಾರೆ. ನಾವು 14ನೇ ತಾರೀಕಿನಂದು ಬಿಡುಗಡೆ ಮಾಡ್ತೀವಿ ಅಂತ ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಇನ್ನು ಹಣ ಯಾವಾಗ ಬರುತ್ತೆ? ಈಗಾಗಲೇ 1 ವರ್ಷ ಪೂರೈಸಿದ ಪ್ರಕಾರ ನಾವು ಮುಂದಿನ ದಿನಗಳಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣವನ್ನ 3000 ಆಗಿರ್ಬೋದು, 4000 ಆಗಿರ್ಬೋದು, ಹಣವನ್ನ ನಾವು ದುಪ್ಪಟ್ಟು ಮಾಡ್ತೀವಿ. ಅಂದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ಕೊಡ್ತಾ ಇದೀವಿ. ಈ ಸರಿ 2000 ಕೊಟ್ಟಿದೀವಿ, 3000 ಬೇಕಾದ್ರೂ ಕೊಡ್ಬೋದು, 4000 ಬೇಕಾದ್ರೂ ಕೊಡ್ಬೋದು, ಅಥವಾ 2500 ಕೂಡ ಕೊಡ್ಬೋದು. ಅಂದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ಹಣವನ್ನ ಕೊಡ್ತಾ ಹೋಗ್ತೀವಿ ಪ್ರತಿ ತಿಂಗಳು ಮಹಿಳೆಯರಿಗೆ. ಯಾಕೆ ಈ ಮಾತನ್ನ ಹೇಳಿದ್ದಾರೆ ಅಂದ್ರೆ, ಗೃಹಲಕ್ಷ್ಮಿಯನ್ನ ಒಂದು ಯೋಜನೆ ಬಂದಾಗ ಬೇರೆ ಬೇರೆ ಪಕ್ಷದವರು, ಜನರುಗಳು ಸಾಕಷ್ಟು ಟೀಕೆ ಟಿಪ್ಪಣಿಗಳನ್ನ ಮಾಡಿದ್ರು. ಏನಂತ ಅಂದ್ರೆ, ಸರ್ಕಾರ ದಿವಾಳಿ ಆಗತ್ತೆ, ಸರ್ಕಾರ ಏನು ಕಾಂಗ್ರೆಸ್ ಸರ್ಕಾರ 2 ತಿಂಗಳು ಕೊಟ್ಬಿಡತ್ತೆ, ಆಮೇಲೆ ಮುಂದಿನ ದಿನಗಳಲ್ಲಿ ಕೊಡಲ್ಲ, ಅಲ್ಲಿಗೆ ಸ್ಟಾಪ್ ಮಾಡತ್ತೆ, ಇದನ್ನ ಮುಂದಿನ ದಿನ ಕಂಟಿನ್ಯೂ ಮಾಡಲ್ಲ ಅಂದಿಷ್ಟು ಟೀಕೆ ಟಿಪ್ಪಣಿಗಳು ಆಗಿತ್ತು. ಅದನ್ನ ಗಮನದಲ್ಲಿಟ್ಟುಕೊಂಡು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದರೆ, ಯಾವುದೇ ಕಾರಣಕ್ಕೂ ನಾವು ಈ ಯೋಜನೆಗಳನ್ನ ಬಂದಂತೂ ಮಾಡಲ್ಲ, ಅಂದ್ರೆ ಕ್ಯಾನ್ಸಲ್ ಮಾಡಲ್ಲ. ನಮ್ಮ ರಾಜ್ಯ ಸರ್ಕಾರ ಏನು 5 ವರ್ಷಗಳ ಕಾಲ ಕಾಂಗ್ರೆಸ್ ಸರ್ಕಾರ ಆಡಳಿತವನ್ನ ಮಾಡುತ್ತೋ ಅಲ್ಲಿವರೆಗೂ ಕೂಡ ಈ ಗೃಹಲಕ್ಷ್ಮಿ, ಉಚಿತ ಬಸ್ಸು, ಅನ್ನಭಾಗ್ಯ, ಹಾಗೇನೆ ಫ್ರೀ ಕರೆಂಟು, ಮತ್ತೆ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ, ಏನು ಓದ್ಬಿಟ್ಟು ಮನೇಲಿ ಇರ್ತಾರೆ ಅವ್ರಿಗೆಲ್ಲರಿಗೂ ಕೂಡ ನಾವು ಹಣವನ್ನ ಏನ್ ಕೊಡ್ತಾ ಇದೀವಿ ಅದೆಲ್ಲವೂ ಕೂಡ ಜಾರಿಯಲ್ಲಿರುತ್ತೆ, ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಅನ್ನ ಮಾಡಲ್ಲ ಅಂತ ಒಂದು ಸ್ಪಷ್ಟೀಕರಣವನ್ನ ಕೊಟ್ಟಿದ್ದಾರೆ. ಅದರ ಜೊತೆಗೆ ಮುಂದಿನ ದಿನಗಳಲ್ಲಿ ನಮ್ಮ ಮತ್ತೆ ಕಾಂಗ್ರೆಸ್ ಸರ್ಕಾರ ಈ ಎಲೆಕ್ಷನ್ ಅಲ್ಲಿ ವಿನ್ ಆದ್ರೆ ನಾವು ಈ ಹಣವನ್ನ ದುಪ್ಪಟ್ಟನ್ನ ಮಾಡ್ತೀವಿ, ಅಂದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ಮತ್ತೆ ಕೊಡ್ಲಿಕ್ಕೆ ಮಹಿಳೆಯರಿಗೆ ಹೆಲ್ಪ್ಫುಲ್ ಹಾಗೆ ಮಾಡ್ತೀವಿ ಅಂತ ಹೇಳಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ. ಸ್ನೇಹಿತರೆ, ಯಾರೆಲ್ಲ ಮುಂದಿನ ದಿನಗಳಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರಕ್ಕೆ ಓಟನ್ನ ಹಾಕ್ತೀರಾ ಅವ್ರಿಗೆಲ್ಲರಿಗೂ ಕೂಡ ಕಾಂಗ್ರೆಸ್ ಸರ್ಕಾರ ಏನಾದ್ರೂ ಮತ್ತೊಮ್ಮೆ ಎಲೆಕ್ಷನ್ ಅಲ್ಲಿ ವಿನ್ ಆದ್ರೆ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ 2000 ಹಣದ ಜೊತೆಗೆ ಹಣ ಇನ್ನೂ ಕೂಡ 4000 ಬರ್ಬೋದು, 3000 ಕೂಡ ಪ್ರತಿ ತಿಂಗಳು ಇದೇ ರೀತಿಯಾಗಿ ಬರುತ್ತೆ ಅಂತ ಹೇಳಿ ಒಂದು ಕ್ಲಾರಿಟಿಯನ್ನ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಕೊಟ್ಟಿದ್ದಾರೆ. ಈಗಾಗಲೇ ಅವರು ಕೊಟ್ಟಂತ ಮಾತುಗಳನ್ನು ಉಳಿಸ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಎಲ್ಲರಿಗೂ ಕೂಡ ಏನ್ ಅನ್ಸುತ್ತೆ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ಅಂತ ಹೇಳ್ತಾ, ನಿಮ್ಗೆ ಮುಂದಿನ ದಿನಗಳಲ್ಲಿ ಹಣ ಬಂದ್ರೆ ಉಪಯೋಗ ಆಗತ್ತಾ ಅಥವಾ ಮುಂದಿನ ದಿನಗಳಲ್ಲಿ ನೀವು ಎಲೆಕ್ಷನ್ ಅಲ್ಲಿ ಯಾವ ಸರ್ಕಾರಕ್ಕೆ ವೋಟ್ ಹಾಕ್ತೀರಾ ಅನ್ನೋದ್ರ ಬಗ್ಗೆ ನಿಮ್ಗೆ ಅನ್ಸಿದ್ದದು, ಬಟ್ ನಿಮ್ಮ ಅಭಿಪ್ರಾಯ. ಬಟ್ ನೀವು ಹಣ ನಿಮಗೆ ದುಪ್ಪಟ್ಟು ಮಾಡಿದ್ರೆ ಅನುಕೂಲ ಆಗುತ್ತೆ ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ. ಸೊ ಈ ಅಭಿಪ್ರಾಯವನ್ನು ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಇದೇ ಸಂಕ್ರಾಂತಿ ಹಬ್ಬಕ್ಕೆ ನಿಮ್ಮೆಲ್ಲರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ ಅಂತ ಹೇಳ್ತಾ ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನನ್ನ ಚಾನಲ್ಗೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ವಿಡಿಯೋನ ಶೇರ್ ಮಾಡಿ. ನನ್ನ ಇನ್ನೊಂದು ಹೊಸ ಚಾನಲ್ ಲತಾ ನಿಹಾಲ್ ವ್ಲಾಗ್ಸ್ ಅಂತ ಇದೆ, ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.